GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಬಳ್ಳಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತಂದು ಹೇಳಿ ಆಂಬುಲೆನ್ಸಿಗೆ ಕರೆಯಕ್ ನೋಡ್ತೀವಿ, ನಮ್ಮ ಹತ್ರ ಆಂಬುಲೆನ್ಸಿಗೆ ದುಡ್ಡಿಲ್ಲ. ಅಜ್ಜರ್ನ ನಾನು ಜಗ್ಗಿ ಬೈದು ಬಿಟ್ಟೆ, ಏನು ನೀವು ಇಷ್ಟೆಲ್ಲ ಮಾಡಿದ್ರಿ, ನಿಮ್ಮನ್ನ ತೋರ್ಸೋಣಕ್ ಒಂದು 5-10 ಸಾವಿರ ರೂಪಾಯಿ ನಿಮ್ಮ ಹತ್ರ ಇಟ್ಕೊಂಡಿಲ್ಲ ಅಂತಂದೇಳಿ ನಾನು ಅವತ್ತು ಬೈದು ಬಿಟ್ಟೆ ಬಹಳ ಅಜ್ಜರ್ನ. ಅವ್ರು ಒಂದ ಮಾತಂದ್ರು, ನಿನಗೆ ಎಷ್ಟು ಭಾರ ಆಗಿನೇನಪ್ಪ ನಾನು, ಎಷ್ಟು ಭಾರ ಆಗಿನೇನು, ಹೋಗು ಅಲ್ಲಿ ದೇವ್ರ ಮನೆ.
ನನ್ನ ವಂದನೆ. ನಾನು ತುಂಬ ಮಾತಾಡುವಂಥವಳಲ್ಲ, ಬರೀ ಕೆಲಸವನ್ನು ಮಾಡೋದು. ನಾನು ಬರೀ ನೃತ್ಯಕ್ಕೆ ಮಾತ್ರ ಪಾತ್ರಳಲ್ಲ, ಎಲ್ಲ ಸಂಘ ಸಮಿತಿಯಲ್ಲಿ, ಕೊಡಗಿನಲ್ಲಿ ಎಲ್ಲ ಇದರಲ್ಲಿಯೂ ನಾನು ಮುಂಚೂಣಿಯಲ್ಲಿ ಇದ್ದೇನೆ. ಅದರ ಜೊತೆಗೆ ಒಂದು ಅನಾಥಾಶ್ರಮವನ್ನು ಕೂಡ ನಾನು 10 ವರ್ಷದಿಂದ ಮಾಡ್ತಾ ಬಂದಿದ್ದೇನೆ. ಅವರ ತಂದೆ ತಾಯಿಯವರು ಮಕ್ಕಳು ತಂದೆ ತಾಯಿಯನ್ನು ಹೊರಗೆ ಹಾಕಿದ ಅನಾಥಗಳನ್ನು ನಾನು ಸಾಕ್ತಾ ಬಂದಿದ್ದೇನೆ.
ನಾನು ಬೆಳಿತೈತಿ. ನಮ್ಮ ಅಜ್ಜಾರ್ ಅಂತ ಇದ್ರು, ಬೇರೆಯವರೆಲ್ಲ ಭಕ್ತರು ಬಂದು ಏನ್ರಿ ಬುದ್ಧಿ ಇನ್ನು ತಗಡ್ನಾಗ ಅದಿರಲ್ಲ ಅಂತಂದು. ನನಗೆ ಆ ತಗಡು ಬೇಕಾಗಿಲ್ಲಪ್ಪ, ಒಂದು ಬೇವಿನ ಮರ ಇದ್ರೆ ಸಾಕು, ನಾನು ಭಕ್ತರ ಸೇವೆ ಮಾಡಾಕ, ಸಮಾಜ ಸೇವೆ ಮಾಡಾಕ ಅಂತಂದು ಹೇಳ್ತಾ ಇದ್ರು. ಅಂದ್ರೆ ಯಾಕೆ ಈ ಮಾತು ಅಂತ ಬಂದಾಗ, ನಮ್ಮ ರಸ್ತೆ ಆಗ್ಲಿ ಕಾರಣಕ್ಕ ಮಠದ ಜಾಗ ಬಹಳ ಹೋಗ್ಬಿಡ್ತು. ಆ ಸಂದರ್ಭದಲ್ಲಿ ಮಠದ ಮುಂದಿರ್ತಕ್ಕಂಥ ಪಶ್ಚಿಮ ಭಾಗದಲ್ಲಿ ಒಂದು ಗೋಪುರವನ್ನ ಕಟ್ಟಿದ್ರು. ಬಹಳ ಕಷ್ಟಪಟ್ಟು ಭಕ್ತರಿಂದ ಕೂಡಿಸಿಕೊಂಡು ಆ ಒಂದು ಗೋಪುರವನ್ನ ಕಟ್ಟಿದ್ರು.
ಇದ್ದಕ್ಕಿದ್ದಂಗೆ ರಸ್ತೆ ಅಗಲೀಕರಣ ಅಂತಂದೇಳಿ ಬಂತು. ಸರ್ಕಾರದ ನೋಟಿಸ್ ಬಂದಾಗ ಮತ್ತೆ ಅಜ್ಜರ್ ಏನು ಅನ್ನಕ್ ಬರಲ್ಲ. ಅವಾಗ ಸಾರ್ವಜನಿಕರಂತೆ ನಾವು ಎಲ್ಲರ ಜೊತೆಗೇನು ಬೆರಿಬೇಕಾಗ್ತದೆ. ಆ ಸಂದರ್ಭದಲ್ಲಿ ಒಂದು ಮಾತಂದ್ರು, ನಾನು ಇಲ್ದಾಗ ಆ ಮಠ ಹೊಡಿರಪ್ಪ, ಅಲ್ಲಿ ತನಕ ನಾನು ನೀವು ಹೊಡಿತೀನಂತಪ್ಪ ಅಂತ ಬಂತಂದು ಹೇಳ್ರಿ, ಅವತ್ತು ನಾನು ಮಠದಾಗ ಇರೋದಿಲ್ಲ, ಆ ಸಂದರ್ಭದಾಗ ನೀವು ಆ ಗೋಪುರ ಹೊಡೆದು ಬಿಡ್ರಿ, ನಾನು ನಿಂದ ನಾನು ಮುಂದೆ ಹೊಡಿಬೇಡ್ರಿ, ಬಹಳ ನೋವಾಕತ್ ನನಗೆ ಅಂತಂದು ಹೇಳಿದ್ರು. ಯಾಕಂದ್ರೆ ಭಕ್ತರ ಹತ್ರ ಜೋಳಿಗೆ ತಗೊಂಡು ಹೋಗಿ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ತಗೊಂಬಂದು ಆ ಗೋಪುರ ಕಟ್ಟಿದ್ರು. ಅದು ಹೆಂಗಾಗಿತ್ತು ಅಂತಂದ್ರೆ ಕಟ್ಟುವ ಸಂದರ್ಭದಲ್ಲಿ ಬಹಳ ಕಷ್ಟ ಬಂತು ಅದಕ್ಕೆ. ಆದ್ರೂ ಅದನ್ನ ಛಲ ಬಿಡದೇನೆ ಆ ಕೆಲಸವನ್ನು ಮಾಡಿ ಆ ಗೋಪುರವನ್ನು ಕಟ್ಟಿ ಮಠಕ್ಕೆ ಒಂದು ಸುಂದರವಾಗಿರ್ತಕ್ಕಂಥ ಚಿತ್ರಣವನ್ನು ಕೊಟ್ಟಿದ್ರು. ಆದ್ರೆ ಏಕಾಏಕಿ ರಸ್ತೆ ಅಗಲೀಕರಣ ಅಂತ ಬಂದಾಗ ಬಹಳ ನೊಂದ್ಕೊಂಡು ನಾನು ಇಲ್ದಾಗ ಅದು ನೋಡ್ರಿ ಅಂತಂದು ಹೇಳಿ ಒಂದು ವಾರ ಊರು ಬಿಟ್ಬಿಟ್ರು ಅವ್ರು. ಊರು ಬಿಟ್ಟು ಅದು ಎಲ್ಲ ಗೋಪುರ ಹೊಡೆದಾದ್ಮೇಲೆ ಬಂದು ಒಳಗೆ ಕೂತ್ಕೊಂಡು ಒಂದಿಷ್ಟು ಕಣ್ಣೀರ್ ಹಾಕಿದ್ರು. ಕಣ್ಣೀರ್ ಹಾಕಿ ನಂದು ಏನೈತಪ್ಪ, ಭಕ್ತರು ಕೊಟ್ಟದ್ದು ಭಕ್ತರು ತಗೊಂಡಾರ ಅಂತ. ಅದ್ರ ಜೊತೆಗೆ ಇನ್ನೊಂದು ಘಟನೆ ನಡೀತು. ಬನ್ನಿ ಕಾಳಮ್ಮಂತಾಗ ಮೂರ್ತಿ ಇಟ್ಟಾಗ ಮೂರ್ತಿ ಮೇಲೆ ಒಂದಿಷ್ಟು ಬಂಗಾರದ ತಾಳಿಯನ್ನ ಯಾರೋ ಭಕ್ತರು ತಂದು ಹಾಕಿದ್ರು. ಆ ಭಕ್ತರು ತಂದಾಗಿರ್ತಕ್ಕಂಥ ತಾಳಿಯನ್ನ ಯಾರೋ ಒಬ್ಬನು ಬಿಚ್ಕೊಂಡು ಹೋಗ್ಬಿಟ್ಟಿದ್ದ ರಾತ್ರಿ. ಬೆಳಗ್ಗೆ ಬಂದು ಅದನ್ನು ಅಜ್ಜರ ಮುಂದೆ ವಿಷಯ ಇಟ್ಟಾಗ ಅಜ್ಜರು ಒಂದ ಮಾತಂದ್ರು, ಇದ್ದ ಮಗ ಕೊಟ್ಟಾನ, ಇಲ್ಲದ ಮಗ ಒಯ್ದಾನ, ಅವನೇನ್ ಸುಮ್ನೆ ಒಯ್ದ್ರಲ್ಲ, ಅಮ್ಮ ತಾಯಿ ನಂದು ಕಷ್ಟ ಐತಿ ಅಂತಂದ ಹೇಳಿ ಬಿಚ್ಕೊಂಡು ಹೋಗಿರ್ತಾನ, ನೀವ್ ಯಾರು ಚಿಂತೆ ಮಾಡ್ಬೇಡ್ರಿ, ಬೇರೆಯವ್ರೊಬ್ರು ಏನಾರು ಅರ್ಶನದಾರ ತಂದು ಕಟ್ರಿ ಅಂತಂದು ಹೇಳಿ ಹೋದ್ರು. ಅದೇ ಬನ್ನಿ ಗಿಡಕ್ಕ ಇನ್ನೊಂದು ವಾರ ತಡದಾದ್ಮೇಲೆ ಈ ರಸ್ತೆ ಅಗಲೀಕರಣ ಅಂತಂದೇಳಿ ನೆಪದಲ್ಲಿ ಮತ್ತೆ ಬನ್ನಿ ಗಿಡದ ಬನ್ನಿ ಮೂರ್ತಿಯನ್ನ ಒಡೆದಿಟ್ಟಾಗ ಅಜ್ಜರ ಆರೋಗ್ಯ ಕೆಟ್ಟು ಹೋತು. ಅಜ್ಜರ ಆರೋಗ್ಯ ಕೆಟ್ಟದ್ದ ಬನ್ನಿ ಕಾಳಮ್ಮನ ಮೂರ್ತಿ ತೆಗೆದು ಒಳಗಿಟ್ಟ ಮೇಲೆ ಅವ್ರ ಆರೋಗ್ಯ ಕ್ಷೀಣಿಸ್ತಾ ಹೋತು. ಇದನ್ನ ಅರ್ಥಕೊಂಡ್ವಿ ನಾವು, ಅರ್ಥಕೊಂಡ್ವಿ. ಮತ್ತೊಂದ್ಸಲಿ ಇನ್ನೊಂದಷ್ಟು ದಿನ ಹೋದ್ಮೇಲೆ ಬನ್ನಿ ಗಿಡ ಕಡಿತೀವಿ ಅಂತಂದೇಳಿ ಬಂದ್ಬಿಟ್ರು. ಬನ್ನಿ ಗಿಡ ಕಡಿತೀವಿ ಅಂತಂದೇಳಿ ಬಂದ್ಮೇಲೆ ಯಾವತ್ತೂ ಅಜ್ಜರಲ್ಲಿ ನಾನು ಸಿಟ್ಟು ನೋಡಿದ್ದಿಲ್ಲ, ಅಜ್ಜರ್ ನಮ್ಮ ಮೇಲೆ ಒಂದು ಪೆಟ್ಟು ಇಟ್ಟದ್ದನ್ನು ನೋಡಿದ್ದಿಲ್ಲ, ಯಾರಿಗೂ ಲೇ ಅಂತಂದೇಳಿ ಅಂದದ್ದನ್ನು ನೋಡಿದ್ದಿಲ್ಲ. ಆದ್ರ ಅವತ್ತು ಬೆಳಗ ಮುಂಜಾನೆ ಅವರೆಲ್ಲ ಬಂದು ನಾವು ಬನ್ನಿ ಗಿಡ ತೆಗಿತೀವಿ ಅಂತಂದಾಗ ಒಂದ ಮಾತಂದ್ರ ಅಜ್ಜರು, ಗೋಪುರ ಹೊಡೆದ್ರಪ್ಪ ನಾನು ಏನು ಕೇಳಲ್ಲ, ಆದ್ರ ಇದನ್ನ ಬನ್ನಿ ಕಡಮನ್ ತೆಗೆದಿಟ್ರಪ್ಪ ನನಗೇನು ಆರೋಗ್ಯ ಕೆಟ್ಟೋತು, ಇನ್ನು ಬನ್ನಿ ಗಿಡ ತೆಗಿತೀರ ಅಂದ್ಮೇಲೆ ತೆಗೀರಿ, ಬೇಡ ಅನ್ನೋದಿಲ್ಲ. ಆ ತೆಗೆದಾದ್ಮೇಲೆ ಅಲ್ಲಿ ಗುಂಡಿ ತೋಡಿ ನನ್ನ ಸಮಾಧಿ ಅಲ್ಲೇ ಮಾಡಿಬಿಡ್ರಿ, ನಾನು ಅದನ್ನ ನೋಡೋದಿಲ್ಲ ಅಂತಂದ್ರು. ಯಾಕಪ್ಪ ಅಂತಂದ್ರೆ ಮಾಡಿದ್ದು ಕಷ್ಟಪಟ್ಟು ಮಾಡಿದ್ದು ಒಂದೊಂದೇ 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 ನಾವು ಕಳ್ಕಂತ ಹೋದಾಗ ಎಷ್ಟು ನೋವು ಆಕತ್ ಅನ್ನೋದನ್ನ ನೀವೆಲ್ಲ ಅನುಭವಿಸಿರ್ತೀರಿ ನಿಮ್ಮ ಮನೆಯೊಳಗ. ನೀವು ಕಷ್ಟಪಟ್ಟು ಏನಾದ್ರೂ ಮಾಡಿದ್ದನ್ನ ಯಾರೋ ಒಬ್ರು ಬಂದು ಏನೋ ಮಾಡಿದ್ರು ಅಂತಂದು ಒಂದು ನೋವು ಆಗತ್ತಲ್ಲ, ಆ ನೋವನ್ನ ಹಾಲಶಂಕರ ಸ್ವಾಮಿಗಳು ಬಹಳ ಅನುಭವಿಸ್ಬಿಟ್ರು. ಆಮೇಲೆ ಕಾರ್ಯಕ್ರಮಗಳು ಬಂದು ಅಂತಂದ್ರೆ ಅವರು ಭಿಕ್ಷಕ್ಕೆ ಹೋದಾಗ ಸಾಕಷ್ಟು ನೋವುಗಳನ್ನು ಕೂಡ ಅನುಭವಿಸಿದ್ದಾರೆ. ಒಬ್ಬೊಬ್ರು ಕೊಡ್ತಿದ್ರು, ಒಬ್ಬೊಬ್ರು ಕೊಡ್ತಿದ್ದಿಲ್ಲ. ಅವಾಗೂ ಒಂದು ಮಾತು ಅಂತದ್ರು ಅಜ್ಜರು, ನೋಡಪ್ಪ, ಕೊಟ್ಟರು ನಮ್ಮರ, ಕೊಡದರು ನಮ್ಮರ, ಎಲ್ಲರನ್ನ ಕರ್ಕೊಂಡು ಮಾಡ್ತಕ್ಕಂಥದ್ದು ಜಂಗಮನ ಕರ್ತವ್ಯ. ತಿರ್ಕೊಂಡು ಬಂದು ಕರ್ಕೊಂಡು ಉಣ್ತಕ್ಕಂಥದ್ದೇ ಜಂಗಮನ ಕಾಯಕ. ಅದನ್ನ ನಾವ್ ಯಾವತ್ತೂ ಬಿಡಬಾರ್ದು. ಬಂದ್ರದೇ ಕಷ್ಟದಾಗ ಇನ್ನೂ ಕಷ್ಟ ಕೊಡ್ತಾನಂದ್ರೆ ಯಾಕೆ ಬೇಡ ನಾನು, ಆದ್ರೆ ಕಷ್ಟವನ್ನ ನೀಗಿಸ್ತಕ್ಕಂಥ ಶಕ್ತಿಯನ್ನ ಆಲೇಶನಲ್ಲಿ ಕೊಡು ಅಂತಂದೇಳಿ ನಾವು ನೀವೆಲ್ಲರೂ ಬೇಡಿಕೆನಂತಂದೇಳಿ ದಿನಂಪ್ರತಿ ನಮಗೆ ಪಾಠವನ್ನ ಹೇಳಿಕೊಡ್ತಾ ಇದ್ರು. ಸದಾ ಮತ್ತೆ ಬಂದು ಆರೋಗ್ಯ ಕ್ಷೀಣಿಸ್ತಾ ಬಂತು. ಆರೋಗ್ಯದಲ್ಲಿ ಏರುಪೇರಾದಾಗ ಅವರಿಗೆ ಕಿಡ್ನಿಯ ಸಮಸ್ಯೆ ಆಯಿತು. ವರ್ಷದಲ್ಲಿ 1.5 ವರ್ಷದ ತನಕ ಅವರಿಗೆ ಡಯಾಲಿಸಿಸ್ ಮಾಡಿಸಿದ್ವಿ. ಕೊರೋನಾ ಎರಡನೇ ಹಂತದಲ್ಲಿ ಅವರನ್ನ ಗೋರ್ಮೆಂಟ್ ಆಸ್ಪತ್ರೆಗೆ ಹಾಕಿದಾಗ ಆಗಿರ್ತಕ್ಕಂಥ ನೋವು ನಿಮಗೆ ಯಾರಿಗೂ ಆಗಬಾರ್ದು, ನಿಮಗೆ ಯಾರಿಗೂ ಆ ನೋವು ಆಗಬಾರ್ದು. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಆಸ್ಪತ್ರೆಯಲ್ಲಿ ಕೊರೋನಾ ಬಂದತ್ತಂತಂದು ಹೇಳಿ ಹಾಕಿದಾಗ ಮಾಮೂಲಿ ಬೆಡ್ ಮೇಲೆ ಮನಗಿಸಿ ಸಿಲಿಂಡರ್ ಹಾಕಿದ್ರು. ಯಾರೋ ಒಬ್ಬರು ಮೆಕ್ಯಾನಿಕ್ ಬಂದು ಆ ಸಿಲಿಂಡರ್ ತಿರುಗ್ತಿದ್ದ, ಅಲ್ಲಿ ಸರಿಯಾದ ನೋಡಕ್ ಆಗ್ಲಿಲ್ಲ. ಬಿಟ್ಟದು ಬಿಟ್ಟು ನಾವು ಒಂದು ತೀರ್ಮಾನ ಮಾಡ್ಕೊಂಡ್ವಿ, ಬಳ್ಳಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತಂದು ಹೇಳಿ ಆಂಬುಲೆನ್ಸಿಗೆ ಕರೆಯಕ್ ನೋಡ್ತೀವಿ, ನಮ್ಮ ಹತ್ರ ಆಂಬುಲೆನ್ಸಿಗೆ ದುಡ್ಡಿಲ್ಲ. ಅಜ್ಜರ್ನ ನಾನು ಜಗ್ಗಿ ಬೈದು ಬಿಟ್ಟೆ, ಏನು ನೀವು ಇಷ್ಟೆಲ್ಲ ಮಾಡಿದ್ರಿ, ನಿಮ್ಮನ್ನ ತೋರ್ಸೋಣಕ್ ಒಂದು 5-10 ಸಾವಿರ ರೂಪಾಯಿ ನಿಮ್ಮ ಹತ್ರ ಇಟ್ಕೊಂಡಿಲ್ಲ ಅಂತಂದೇಳಿ ನಾನು ಅವತ್ತು ಬೈದು ಬಿಟ್ಟೆ ಬಹಳ ಅಜ್ಜರ್ನ. ಅವ್ರು ಒಂದ ಮಾತಂದ್ರು, ನಿನಗೆ ಎಷ್ಟು ಭಾರ ಆಗಿನೇನಪ್ಪ, ನಾನು ಎಷ್ಟು ಭಾರ ಆಗಿನೇನು, ಹೋಗು ಅಲ್ಲಿ ದೇವ್ರ ಮನ್ಯಾಗ ದೇವಿ ಬುಕ್ಕದಾಗ ದುಡ್ಡು ಇಟ್ಟೀನಿ, ಅದು ಎಷ್ಟದ ಎಣಿಸ್ಕೊಂಡ್ ತಗೊಂಬಂದು ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ಇಲ್ಲೇ ಇರಲಿ, ನನಗೇನು ತೊಂದರೆ ಇಲ್ಲ ಅಂತ. ಆಸ್ಪತ್ರೆಗೆ ಹೋಗ್ಬೇಕಂತಂದು ಹೇಳಿ ದೇವ್ರ ಬುಕ್ಕದಲ್ಲಿ ದುಡ್ಡು ತೆಗೆದು ನೋಡಿದಾಗ ಸೊ ಕರೆಕ್ಟಾಗಿ 7,100 ರೂಪಾಯಿ ದುಡ್ಡು ಇಟ್ಟಿದ್ರು. ಅದ್ರಾಗ 100 ರೂಪಾಯಿ 50 ರೂಪಾಯಿ ಪ್ರತಿ ಒಂದು ಅಧ್ಯಾಯಕ್ಕೆ ಓದಿ ಓದಿ ಅದರಲ್ಲಿ ಒಂದೊಂದು 50 ರೂಪಾಯಿ 100 ರೂಪಾಯಿ ಇಟ್ಟದನ್ನ 7,500 7,100 ರೂಪಾಯಿ ದುಡ್ಡನ್ನು ತೆಗೆದುಕೊಂಡು ನಾನು ನಮ್ಮ ಕಾರಿಗೆ 1,000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಆಂಬುಲೆನ್ಸ್ ದುಡ್ಡು ಕೊಟ್ಟು ಬಳ್ಳಾರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೆ. ಅಡ್ಮಿಟ್ ಮಾಡಿದ್ದು ಒಂದೇ, ಅವ್ರು ನೋಡ್ಲೇ ಇಲ್ಲ. ನಾವು ಕೊನೆಗೆ 14 ದಿನಗಳ ಕಾಲ ಬಳ್ಳಾರಿ ವಿಮ್ಸ್ನೊಳಗ ಅವ್ರನ್ನ ಅಡ್ಮಿಟ್ ಮಾಡಿದ್ವಿ. ಒಂದೊಂದು ಕ್ಷಣನೂ ನಾವು ನರಕ ಯಾತನೆ ಅನುಭವಿಸಿದ್ವಿ. ಆ ವಿಮ್ಸ್ ಆಸ್ಪತ್ರೆ ಅಂಗಳದೊಳಗ ಮಲ್ಕೊಂಡಿವಿ. ಯಾರೋ ಕೊಟ್ಟಿರ್ತಕ್ಕಂಥ ಪ್ರಸಾದ, ಅದು ಪ್ರಸಾದನೇ. ಅದು ಎಲ್ಲೇ ಅನ್ನ ಸಿಗ್ಲಿ, ಒಂದು ತುತ್ತು ಅನ್ನ ಸಿಕ್ಕರೆ ಅದು ಪ್ರಸಾದನೇ. ಅದು ಆ ಪ್ರಸಾದವನ್ನ ತೆಗೆದುಕೊಂಡ್ವಿ. ಆ ಪ್ರಸಾದವನ್ನ ತೆಗೆದುಕೊಂಡು ಅಲ್ಲಿಪುರ ಮಹಾದೇವ ತಾತನ ಮಠದ ಅಂಗಳದಾಗ ಮೈ ತಕೊಂಡ್ವಿ. ಅಂಗಳದ ಮೈ ತಕೊಂಡು ಅಲ್ಲಿ ಯಾರೋ ಕೊಟ್ಟಿರ್ತಕ್ಕಂಥ ಪ್ರಸಾದ ಪ್ಯಾಕೆಟ್ನ ತಗೊಂಬಂದು ತಿಂದ್ವಿ. ತಗೊಂಬಂದು ತಗೊಂಡ್ವಿ. ಒಟ್ಟ ಮಾತಾಡ್ಸಕ್ ಆಗ್ಲಿಲ್ಲ ಅಜ್ಜ. ಆಸ್ಪತ್ರೆಗೆ ICUನ್ಯಾಗ ಅದಾರ ಅಂತಾರ. ನಾವು ನೋಡಲ್ ಅಧಿಕಾರಿಗಳನ್ನು ಕೇಳಿದ್ವಿ, ಅವ್ರನ್ನ ಕರ್ಕೊಂಡು ಒಂದ್ ಸ್ವಲ್ಪ PP kit ಹಾಕೊಂಡು ನೋಡಿ ಬರ್ತೀವಿ, ಬಹಳ ಅವ್ರು ಬೇಡ್ಕೆನಕತ್ತಾರ ಅಂತ. ಕೊನೆಗೆ ಇನ್ನೇನು ಲಿಂಗೈಕ್ಯರ ಹಾಕಿನುವಂತೆ ಒಂದ್ ಹಿಂದೆ ಮುಂಚೆಗೆ ಹೇಳಿದ್ರು, ನನ್ನ ಮಠಕ್ಕೆ ಕರ್ಕೊಂಡು ಹೋಗ್ಬಿಟ್ರಪ್ಪ, ನಾನೇನು ಬ್ಯಾಡ ನನಗೆ, ಮಠಕ್ಕೆ ಕರ್ಕೊಂಡು ಹೋಗ್ಬಿಡ್ರಿ, ನಿಮ್ಮ ಅಮ್ಮನ ಮಕ್ಕ ನೋಡ್ಬೇಕು, ಭಕ್ತರನ್ನ ಕರೆಸ್ಬಿಡ್ರಿ, ಗದ್ಗೆ ಮುಂದೆ ಹಾಕ್ಬಿಟ್ರಿ, ನಾವು ಅಲ್ಲೇ ಏನಾದ್ರ ಆದ್ರೆ ಆಗ್ಲಿ ಅಂತಂದು ಹೇಳಿ ಗುರುಗಳು ಅಪ್ಪಣೆ ಮಾಡಿದ್ರು. ಅಧಿಕಾರಿಗಳನ್ನ ಕೇಳಿದ್ವಿ ನಾವು, ಕೊಡ್ಲಿಲ್ಲ. ಆದ್ರೆ ಏನ್ ಮಾಡಕ್ಕೂ ಕೊನೆ ಅವಕಾಶ ನಮಗೆ ಸಿಗ್ಲೇ ಇಲ್ಲ. ಅವ್ರ ದರ್ಶನ ಮಾತಾಡಕ್ಕೂ ಸಿಗ್ಲಿಲ್ಲ, ದರ್ಶನಕ್ಕೂ ಸಿಗ್ಲಿಲ್ಲ. ಹಾಗೆ ಇನ್ನು 10:30 ಸಮಯ, ಜೂನ್ 3ನೇ ತಾರೀಕು, ಜೂನ್ 2ನೇ ತಾರೀಕು ರಾತ್ರಿ 10:30 ಸಮಯದಲ್ಲಿ ಅಜ್ಜರು ಲಿಂಗದೊಳಗಾದ್ರು. ತೆಗೆದುಕೊಂಡು ಬಂದು ಇಲ್ಲಿ ಅವರು ಆಸೆ ಪಟ್ಟಿರ್ತಕ್ಕಂಥ ಜಾಗದಲ್ಲಿ ಐಕ್ಯವನ್ನು ಮಾಡ್ಬೇಕಂತಂದೇಳಿ ಪ್ರಯತ್ನ ಪಟ್ವಿ. ಅದೇನೋ ದುರದೃಷ್ಟ, ಅವ್ರ ಕಷ್ಟದಲ್ಲೇ ಬಂದ್ರು, ದುಃಖದಲ್ಲೇ ಹೋದ್ರು. ಅವ್ರು ಅನ್ಕೊಂಡಿದ್ದನ್ನು ಕೂಡ ನಾವು ಮಾಡಕ್ ಆಗ್ಲಿಲ್ಲ. ಮತ್ತೆ ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ ನೈಋತ್ಯ ಮೂಲೆಯಲ್ಲಿ ಗುರುಬಲ ಬರಲಿ ಅಂತಂದೇಳಿ ಜಗದ್ಗುರುಗಳೆಲ್ಲ ಅಪ್ಪಣೆ ಮಾಡಿ ಅಲ್ಲಿ ಅವರನ್ನ ಒಂದು ಕ್ರಿಯಾ ಸಮಾಧಿ ಮಾಡಿ ಅವರ ಆಸೆಗಳನ್ನ ಈಡೇರಿಸಲಿಕ್ಕೆ, ಭಕ್ತಾದಿಗಳ ಸೇವೆ ಮಾಡ್ಲಿಕ್ಕೆ, ಸಮಾಜ ಸೇವೆ ಮಾಡ್ಲಿಕ್ಕೆ ನಮ್ಮ ಜೊತೆಗೆ ಯಾವಾಗ್ಲೂ ಅದಾರ ಅಂತಂದೇಳಿ ನಾನು ಇವತ್ತು ತಿಳ್ಕೊಂಡು ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಯಾರು ಬೈದ್ರು, ಯಾರು ಏನೇ ಅಂದ್ರು ನನ್ನ ಜೋಳಿಗೆ ಹಾಕೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿ ಜಾತ್ರೆ ಮಾಡಿ ನಿಮ್ಮನ್ನೆಲ್ಲರನ್ನು ಸಮಾಜದಲ್ಲಿ ಸನ್ಮಾರ್ಗದಡಿಗೆ ತರಬೇಕಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಎಲ್ಲ ಕಾರ್ಯಕ್ರಮಗಳು ನೀವೇ ಸೂತ್ರಧಾರರು ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಬೆಂಬಲ ಇದ್ದಿದೆ ಅನ್ನಪ್ಪಂದ್ರೆ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲ, ಇಡೀ ವಿಜಯನಗರ ಜಿಲ್ಲೆಗೆ ಅನ್ನವನ್ನ ಹಾಕ್ತಕ್ಕಂಥ ಮಠ ಶ್ರೀ ಗುರು ಹಾಲಸ್ವಾಮಿ ಮಠ ಆಗಲಿದೆ ಅಂತಕ್ಕಂಥ ಒಂದು ಅಪ್ಪಣೆಯನ್ನ ಹಾಲಶಂಕರ ಸ್ವಾಮಿಗಳು ಹೇಳಿದ್ರು. ಇದು ಈ ಸಾಮಾನ್ಯ ಜಾಗ ಆಗೋದಿಲ್ಲ, ಇದು ಎಲ್ಲರೂ ಬಂದು ಇಲ್ಲಿ ಸೇರ್ತಾರ, ಎಲ್ಲರೂ ಬಂದು ಇಲ್ಲಿ ಪ್ರಸಾದ ತಗೊಂತಾರ, ಎಲ್ಲರಿಗೂ ಇಲ್ಲಿ ಒಳ್ಳೇದಾಗ್ತತಿ ಅಂತಂದೇಳಿ ಅವ್ರ ಅಪ್ಪಣೆ ಮಾಡಿ ರಾತ್ರಿ 2:30 ಕುಂದ್ರಿಸ್ಕೊಂಡು ಭಕ್ತರನ್ನ ಹೆಂಗ ಸಲುಬೇಕು, ಸಮಾಜವನ್ನ ಹೆಂಗ ಸಲುಬೇಕು, ಭಕ್ತರನ್ನ ಹೆಂಗ ನಡೆಸ್ಕೋಬೇಕು ನಮ್ಮ ಹತ್ರ ಅಂತಂದೇಳಿ ಎಲ್ಲವನ್ನ ದಾರಿ ಎರೆದು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಆ ಎಂದ ಬಿಟ್ಟು ಹೋಗಿರ ಅಂತಂದು ಏನಂದ್ರೆ ದೈಹಿಕವಾಗಿ ಬಿಟ್ಟು ಹೋಗಿದ್ದಾರೆ, ಮಾನಸಿಕವಾಗಿ ನಮ್ಮೆಲ್ಲರ ಮನಸ್ಸಿನಲ್ಲಿದ್ದಾರೆ. ಆ ಒಂದು ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರೋದ್ರಿಂದ ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದಾವ. ಅವರೆಲ್ಲರ ಒಂದು ಪ್ರೀತಿ, ನಿಮ್ಮೆಲ್ಲರ ಒಂದು ಬೆಂಬಲ ನಮ್ಮ ಮೇಲೆ ಇದ್ದದಾತಪ್ಪ ಅಂದ್ರ ಈ ಒಂದು ಮಠದ ಅಭಿವೃದ್ಧಿ ಕಾರ್ಯ ನಿಮ್ಮ ಮೂಲಕ ಪ್ರಾರಂಭ ಆಗ್ಲಿ ಅಂತಂದು ಹೇಳ್ತಾ ಹೆಚ್ಚಿನ ಮಾತನ್ನ ಹೇಳಲಾರ್ದನೆ. ಹೇಳಕ್ ಬಹಳ ವಿಷಯಗಳದಾವ, ಹಂಚ್ಕೊಳ್ಳಕ್ ನಿಮ್ಮ ಎದುರಿಗೆ ಬಹಳ ವಿಷಯಗಳದಾವು. ಮೊದ್ಲಿಗೆ ಹೇಳ್ದಂಗೆ ನಮ್ಮಿಂದ ಏನಾದ್ರೂ ತೊಂದರೆ ಆಗಿದ್ರೆ ಈ ಮೂಲಕ ನಾನು ಕ್ಷಮೆಯನ್ನು ಕೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ಶಿವಂ ಭೂಯಾತ್.